ಕರ್ನಾಟಕದಲ್ಲಿ ರೈಲು ಹಳಿಗಳಿಲ್ಲದ ಜಿಲ್ಲೆ ಯಾವುದು? ಪ್ರಶ್ನೆ ಮತ್ತೊಮ್ಮೆ ಕೇಳಿ. ಕರ್ನಾಟಕದಲ್ಲಿ ರೈಲ್ವೆ ಹಳಿಗಳಿಲ್ಲದ ಜಿಲ್ಲೆ ಯಾವುದು? ಗೊತ್ತಿದೆಯಾ? ಈ ಒಂದು ಸೊರಬದ ಕುಸುಮಾರ ಕೃತಿಯನ್ನು ಕೊಟ್ಟೆ, ದಯವಿಟ್ಟು ಸ್ವೀಕರಿಸಿ. ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮೆರೆವೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ನಿನ್ನ ಕೊರಳು ಪಂಚಜನ್ಯವಾಗುತ್ತದೆ ಎಂದು ರಾಷ್ಟ್ರಕವಿ ಕುವೆಂಪು ಹೇಳಿದ್ದಾರೆ. ಈ ಮಾತುಗಳನ್ನ ಬದುಕಿನ ಧ್ಯೇಯ ವಾಕ್ಯವನ್ನಾಗಿ ಮಾಡಿಕೊಂಡು ತಮ್ಮ ಕರ್ತವ್ಯವನ್ನೇ ಕನ್ನಡ ಸೇವೆಯ ವೇದಿಕೆಯನ್ನಾಗಿಸಿಕೊಂಡಿದ್ದಾರೆ ಕನ್ನಡ ಪ್ರೇಮಿ ನಟರಾಜ್ ಕುಂದೂರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಶಿವಮೊಗ್ಗ ವಿಭಾಗದ ಶಿಕಾರಿಪುರ ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಿರ್ವಾಹಕ ನಟರಾಜ್ ಅವರು ತಾವು ಕೆಲಸ ಮಾಡುವ ವಾಹನ ಗ್ರಾಮಾಂತರ ಕನ್ನಡ ಸಾರಿಗೆ ರಥ ಅನ್ನು ಕನ್ನಡ ಪ್ರಚಾರದ ಸಾಂಸ್ಕೃತಿಕ ರಥವನ್ನಾಗಿ ಮಾಡಿದ್ದಾರೆ. ವಾಹನ ಸಂಖ್ಯೆ KA 14 F 0089. ಘಟಕ ವ್ಯವಸ್ಥಾಪಕರು ಮುಪ್ಪಣ್ಣ ಕಡೇಮನಿ, ನಿರ್ವಾಹಕರು ನಟರಾಜ್ ಕುಂದೂರು, ಚಾಲಕರು ಶಿವಕುಮಾರ್. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವದಂದು ತಮ್ಮ ಬಸ್ಸಿನೊಳಗೆ ರಾಜ್ಯೋತ್ಸವ ಆಚರಣೆ, ಪ್ರಯಾಣಿಕರಿಗೆ ಕನ್ನಡ ರಸಪ್ರಶ್ನೆ, ನಾಡಗೀತೆಗಳ ಪರಿಚಯ ಹಾಗೂ ಕನ್ನಡ ಸಾಹಿತ್ಯ ಪುಸ್ತಕಗಳ ವಿತರಣೆ ಇವುಗಳ ಮೂಲಕ ಕನ್ನಡಗಾಗಿ ಪ್ರತಿ ತಿಂಗಳು ತಮ್ಮ ವೇತನದಿಂದ 2000 ರೂಪಾಯಿಗಳನ್ನ ಕನ್ನಡ ಸೇವೆಗೆ ಮೀಸಲಿಡುವ ಈ ನಿರ್ವಾಹಕರು ಕವಿಯಾಗಿಯೂ ಪ್ರಸಿದ್ಧರು. ಸುವರ್ಣ ಕರ್ನಾಟಕ ಸೇವಾ ಪ್ರಶಸ್ತಿ, ಅಪ್ಪಟ ಕನ್ನಡ ಅಭಿಮಾನಿ ಪ್ರಶಸ್ತಿ, Doctor BR Ambedkar National Philosopher Gold Medal ಸೇರಿದಂತೆ ಅನೇಕ ರಾಜ್ಯ ಮತ್ತು ರಾಷ್ಟ್ರೀಯ ಗೌರವಗಳು ಇವರ ಕನ್ನಡ ಸೇವೆಗೆ ದೊರೆತಿವೆ. ಆಪ್ಕಿ ಆವಾಜ್ ಸುದ್ದಿವಾಹಿನಿಯ ವರದಿಗಾರ ರಶೀದ್ ಅಕ್ಕಿ ಅವರೊಂದಿಗೆ ದೂರವಾಣಿ ಸಂಭಾಷಣೆಯಲ್ಲಿ ನಟರಾಜ್ ಕುಂದೂರು ಅವರು ತಮ್ಮ ಕನ್ನಡಾಭಿಮಾನ ಮತ್ತು ಸೇವೆಯ ಕುರಿತು ಹಂಚಿಕೊಂಡರು. ವರದಿಗಾರರು ಅವರ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಿ ಇಂತಹ ಭಾಷಾ ಸೇವಕರಿಗೆ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕು ಎಂದು ಮನವಿ ಮಾಡಿದರು. ಆಪ್ಕಿ ಆವಾಜ್ ಸುದ್ದಿವಾಹಿನಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಸರ್, ರಶೀದ್ ಅಕ್ಕಿ ಸರ್, ನಮಸ್ಕಾರ. ಆಪ್ಕಿ ಆವಾಜ್ ಸುದ್ದಿವಾಹಿನಿಯಿಂದ ಮಾತಾಡ್ತಾ ಇದ್ದೀವಿ.
ಸರ್, ನಮಸ್ಕಾರ.
ಕನ್ನಡಗಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಹೆಸರು ಏನು ಸರ್?
ಸರ್, ನನ್ನ ಹೆಸರು ನಟರಾಜ್ ಕುಂದೂರ್ ಅಂತ, ಕನ್ನಡ ಪ್ರೇಮಿ ನಿರ್ವಾಹಕರು, ಶಿಕಾರಿಪುರ ಡಿಪೋ ಕಂಡಕ್ಟರ್ ಸರ್ ನಾವು. ಸರ್, ಮೊದಲು ನಿಮಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಸರ್.
ಸರ್, ನಿಮಗೆ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸರ್.
ಆಮೇಲೆ ಪ್ಯಾಸೆಂಜರ್ ಜೊತೆ ಒಳ್ಳೆ ನೀವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು?
ಸರ್, ನಾನು ಈ ಇಲಾಖೆ ಬಂದು 21 ವರ್ಷ ಆಗಿದೆ.
ಹಾಂ ಸರ್.
20 ವರ್ಷದಿಂದ ನಾನು ಇದೇ ರೀತಿ ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಬರ್ತಾ ಇದ್ದೀನಿ. ಈ ಹಿಂದೆ ಗಡಿನಾಡು ಗುಂಡ್ಲುಪೇಟೆಯಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೆ.
ಹಾಂ ಸರ್.
ಈಗ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಘಟಕಕ್ಕೆ ಬಂದು ನಾನೀಗ 4 ವರ್ಷ ಆಯಿತು ಸರ್.
ಹಾಂ ಸರ್.
ಅಂದಿನಿಂದ ಇಲ್ಲಿವರೆಗೂ ಸಹಿತ ಪ್ರಯಾಣಿಕರ ಮಧ್ಯೆ ನಾನು ಒಂದು ಕನ್ನಡ ಹಬ್ಬವನ್ನು ಆಚರಿಸ್ತಾ ಇದ್ದೀನಿ. ಇದಕ್ಕೋಸ್ಕರ ನನ್ನ ಒಂದು ಇಲಾಖೆಯಲ್ಲಿ ನಮ್ಮ ಡಿಪೋ ಮ್ಯಾನೇಜರ್ ಮತ್ತು ನಮ್ಮ DC ಅವರ ಸಹಕಾರದಿಂದ ಒಂದು ಬಸ್ಸನ್ನು ತಗೊಂಡು ಅದನ್ನು ಸಿಂಗಾರ ಮಾಡಿ ಈ ರೀತಿ ಒಂದು ತಿಂಗಳು ಸಂಪೂರ್ಣವಾಗಿ ಪ್ರಯಾಣಿಕರ ಮಧ್ಯೆ ನಾನು ಒಂದು ಕನ್ನಡ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀನಿ ಸರ್.
ಸರ್, ಇದು ತಮ್ಮ ಸ್ವಂತ ಖರ್ಚಿನಿಂದ ಮಾಡ್ತಾ ಇದ್ದೀರಿ ಇದು?
ಹೌದು ಸರ್, ಪ್ರತಿ ತಿಂಗಳ ನನ್ನ ಸಂಬಳದಲ್ಲಿ 2,000 ರೂಪಾಯಿನ ಸಂಗ್ರಹ ಮಾಡಿ ಒಟ್ಟು 24,000 ರೂಪಾಯಿನ ಸಂಗ್ರಹ ಮಾಡಿ ಈ ಒಂದು ಪುಸ್ತಕಗಳು ಮತ್ತು ಈ ಒಂದು ಹಾಳೆಗಳು ಇದನ್ನು ತಗೊಂಡು ಪ್ರಯಾಣಿಕರಿಗೆ ಒಂದು ಪುಸ್ತಕ ಕೊಡ್ತಾ ಇದ್ದೀನಿ ಸರ್. ಒಂದು ನಾನು ಕೇಳುವಂಥ ಕನ್ನಡ ರಸಪ್ರಶ್ನೆಗಳಿಗೆ ಪ್ರಶ್ನೆ ಕೇಳಿ ಉತ್ತರ ಕೊಟ್ಟರೆ ಅವರಿಗೆ ಒಂದು ಕನ್ನಡ ಪುಸ್ತಕ ನಾನು ಉಡುಗೊರೆ ಕೊಡ್ತೀನಿ ಸರ್.
ಏನು ಹೇಳ್ತಾರೆ ಸರ್ ಎಲ್ಲ ಈ ಪ್ಯಾಸೆಂಜರ್ ಎಲ್ಲ ಈ ಗಾಡಿಯಲ್ಲಿ?
ಸರ್, ಪ್ರಯಾಣಿಕರಂತೂ ತುಂಬ ಖುಷಿ ಪಡ್ತಾರೆ ಸರ್. ಉದಾಹರಣೆ ಇವತ್ತು ಒಂದು ಪ್ರಶ್ನೆ ಕೇಳಿದೆ ಸರ್ ನಾನು ಒಂದು ಕನ್ನಡಿಗರ ಬಗ್ಗೆ, ನಮ್ಮ ನಾಡಗೀತೆಯನ್ನು ಕನ್ನಡದ ಯಾವ ಸಿನಿಮಾದಲ್ಲಿ ಅಳವಡಿಸಲಾಗಿದೆ ಅಂತ ಕೇಳ್ತಾ ಇದ್ದೆ. ಅವಾಗ ತುಂಬ ಎಷ್ಟೋ ಜನ ಅಯ್ಯೋ ನಾಡಗೀತೆ ಕೇಳಿದ ಇದೊಂದು ಫಿಲಮಲ್ಲಿ ಬಂದಿದ್ದು ನಮ್ಗೆ ಗೊತ್ತೇ ಇಲ್ಲ ಅಂದಾಗ ಸುಮಾರು ಜನ ಒಂದು ಉತ್ತರವನ್ನು ತಪ್ಪಾಗಿ ವಿತರಣೆ ಮಾಡಿದ್ರು ಸಹಿತ ಚೆನ್ನಾಗಿ. ಮತ್ತೆ ನಾನು ಅವರಿಗೆ ವಿವರಣೆ ಕೊಟ್ಟು ಆ ಒಂದು ಉತ್ತರವನ್ನು ಹೇಳಿದೆ ಸರ್. ನಾನು ತುಂಬ ಖುಷಿಪಟ್ಟರು. ಇದುವರೆಗೂ ನಾನು ಈ ಒಂದು ನಾಡಗೀತೆಯನ್ನು ಮನೆ ಮೆಚ್ಚಿದ ಮಡದಿ ಚಿತ್ರದಲ್ಲಿ ಇದೆ ಅಂತ ಗೊತ್ತಿರಲಿಲ್ಲ ಅಂತ ಒಂದು ನಾಚಿಕೆ ಭಾವನೆಯಿಂದ ಹೇಳಿದ್ರು ಸರ್.
ಎಷ್ಟು ದಿನ ಈಗ ಈ ಥರ ಈಗ ಕಾರ್ಯಕ್ರಮ ಮಾಡ್ತೀರಿ ಈಗ?
ಸರ್, ರಸಪ್ರಶ್ನೆ ಕಾರ್ಯಕ್ರಮನ ಈ ತಿಂಗಳಲ್ಲಿ 15 ದಿನ ಮಾಡ್ತೀನಿ ಸರ್. ಇನ್ನು ಬಸ್ಸಲ್ಲಿರುವ ಒಂದು ಅಲಂಕಾರ ಸಂಪೂರ್ಣವಾಗಿ ನನ್ನ ಕೈ ಬರದಲ್ಲಿ 31 ಜಿಲ್ಲೆಗಳ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಪ್ರಯಾಣಿಕರು ನಾನು ಬಸ್ಸಿನ ಒಳಭಾಗದಲ್ಲಿ ಕೊಡ್ತಾ ಇದ್ದೀನಿ ಸರ್.
ಒಳ್ಳೆ ಕೆಲಸ ಮಾಡ್ತಾ ಇದ್ರಿ ಸರ್. ಸರ್, KSRTC ಒಳಗೆ ಜಾಸ್ತಿ ಏನೋ ಕನ್ನಡ ನಮ್ಮ ಅಭಿಮಾನಿಗಳು ಭಾಳ ಇದ್ದಾರೆ ಅಂತೀರಾ ಏನು?
ಹೌದು ಸರ್, ಹೌದು ಸರ್. ಇನ್ನೊಂದು ಹೇಳ್ಬೇಕು ಸರ್ ಅಂದರೆ ಆಟೋ ಮತ್ತು KSRTC ಬಸ್ಗಳಲ್ಲಿದ್ದಷ್ಟು ಕನ್ನಡ ಅಭಿಮಾನಿಗಳು ಎಲ್ಲೂ ಇಲ್ಲ ಸರ್. ನಾನು ಸರ್ಕಾರಗಳಿಗೆ ಹೇಳೋದಿಷ್ಟೇ ಸರ್, ಇಂಥ ಒಂದು ಕೆಲಸಗಳು ಮಾಡ್ತಾ ಇರ್ತೀವಿ, ಈ ಎಲ್ಲ ಕೆಲಸಗಳನ್ನ ನಾವು ಅರ್ಜಿಗಳ ಮುಖಾಂತರ ಹಾಕೋಕ್ಕಾಗಲ್ಲ ಸರ್. ನಿಮ್ಮಂಥ ನಿಜ ಸರ್, ನಮ್ಮಂಥ ಒಂದು ಎಳೆಮರಿಕಾಯಿಗಳನ್ನ ಇವತ್ತು ಬೆಳಕಿಗೆ ತರ್ತಾರೋ ನಿಮ್ಮ ಮಾಧ್ಯಮಗಳು ಸರ್.
ಹೌದು ಸರ್,
ನಿಜ ಸರ್, ಮಾಧ್ಯಮಗಳು ನಾವು ಎಷ್ಟು ಒಂದು ಕೃತಜ್ಞತೆ ಹೇಳೋದು ಸರ್ ಸಹ ಮಾಧ್ಯಮಗಳಿಗೆ.
ಇಲ್ಲ ಸರ್, ತಾವು ಯಾಕಂದ್ರೆ ತಾವು ನೋಡಿ, ತಾವು ಈಗ ತಮ್ಮ ಕರ್ತವ್ಯ ಜೊತೆ ನೀವು ಇಷ್ಟೆಲ್ಲ ಕನ್ನಡ ಬಗ್ಗೆ ಏನು ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದೀರಿ, ಈ ಗ್ರೇಟ್ ಸರ್. ಯಾಕಂದ್ರೆ ಇಂಥ ಟೈಮಲ್ಲಿ ಈಗ ನೀವು ಇಷ್ಟೆಲ್ಲ ಬ್ಯುಸಿ ಇರ್ತೀರಿ ಟೈಮಲ್ಲಿ ಮಾಡ್ತಾ ಇದ್ದೀರಿ ಅಂದರೆ ಒಂದು ಗ್ರೇಟ್ ಸರ್. ತಮ್ಮಲ್ಲಿ ಎಷ್ಟು ಹ್ಯಾಂಡ್ಸಪ್ ಹೇಳಿದರೆ ಕಮ್ಮಿ.
ಹೌದು ಸರ್, ಹೌದು ಸರ್. ಇವತ್ತು ಸರ್ ನನಗೆ ಇವತ್ತು ಮರೆಯಲಾಗದ ಒಂದು ಸಂಗತಿ ಆಯ್ತು ಸರ್. ಇವತ್ತು ಏನು ಇವತ್ತು ತಿಳುವಳ್ಳಿ ಗ್ರಾಮದಲ್ಲಿ ನಾವು ಹೋದಾಗ ಅಲ್ಲಿ ಒಂದು ನಿಜ ಸರ್ 70 ವರ್ಷದ ಮುದುಕಿ ಸರ್ ಆ ಅಮ್ಮ.
ಹಾಂ ಸರ್.
ಆ ಅಮ್ಮದಲ್ಲಿ ಕನ್ನಡ ಅಭಿಮಾನ ಹೆಂಗೆ ಬಂತಂದ್ರೆ ಒಂದು ಬಸ್ಸನ್ನು ಹತ್ತಿ ಮತ್ತೆ ಕೆಳಗಿಳಿತು. ನಾನು ಯಾಕೆ ಬಾರಮ್ಮ ಹೋಗುತ್ತೆ ಅಂತ ಕರೆದಾಗ ತಡಿ ಸರ್ ಅಂತ ಹೇಳಿ ಆ ಬಾಗ್ಲಿ ನೀರು ಹಾಕಿ ತೆಂಗಿನಕಾಯಿ ಹೊಡೆದು ಅವರು ನನಗೆ ನಮಸ್ಕಾರ ಮಾಡಕ್ಕೆ ಬಂದರು. ನೀವು ದೊಡ್ಡ ನಮಸ್ಕಾರ ಮಾಡಬೇಡ ಅಲ್ಲಪ್ಪ, ಇಂಥ ಕನ್ನಡ ಅಭಿಮಾನಿಗಳ ಫೋಟೋಗಳನ್ನ ಇಷ್ಟಕೊಂಡು ಇಟ್ಕೊಂಡು ಪೂಜೆ ಮಾಡ್ತಾ ಇದೆಯಲ್ಲ, ಇವತ್ತು ಸತ್ತ ತಂದೆ ತಾಯಿಗಳನ್ನೇ ಇವತ್ತು ಮಕ್ಕಳು ಮಾಡಲ್ಲ, ನಿನ್ನ ಸಂಬಂಧದ ವ್ಯಕ್ತಿಗಳಿಂದ. ನನಗೆ ಇವತ್ತು ಭಾರಿ ಖುಷಿ ಆಯ್ತು ಸರ್ ಅದೊಂದು ವಿಷಯ.
ಏನು ಸರ್, ಈಗ ಈ ಮುಂದಿನ ದಿನದಲ್ಲಿ ಯಾವ ಥರ ನಿಮಗೆ ಸಪೋರ್ಟ್ ಆಗಬೇಕು ಸರ್?
ನಮ್ಮ ಪ್ರಯಾಣಿಕರಲ್ಲಿ ಇವತ್ತು ಕನ್ನಡವನ್ನು ಮರೀತಾ ಇದ್ದಾರೆ.
ಹಾಂ ಸರ್.
ಕೇವಲ ನವೆಂಬರಲ್ಲಿ ಮಾತ್ರ ಇವರು ಕನ್ನಡವನ್ನು ಜಾಗೃತಗೊಳಿಸ್ತಾರೆ ಅನ್ನೋ ಭಾವನೆ ಬಿಡ್ಬೇಕು ಸರ್. ನನ್ನ ಆಸೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸಾರಿಗೆ ಇಲಾಖೆಗಳನ್ನ ಕೇಳೋದು ಇಷ್ಟೇ ಸರ್. ನಾನು ಕೇವಲ ನವೆಂಬರ್ ಬಂದ ಮಾತ್ರ ನನಗೆ ಅವಕಾಶ ಮಾಡಿಕೊಡೋದಲ್ಲ.
ಸರ್.
ನನ್ನ ಆಸೆ ಏನಪ್ಪ ಅಂದರೆ ನಮ್ಮ KS Nisar Ahmed ಅವರ ಕನಸನ್ನು ನನಸು ಮಾಡಬೇಕು ಅಂತ ಆಸೆ ಇದೆ ಸರ್. ಯಾಕಂದ್ರೆ ಅವ್ರ ಕನಸು ಏನಾಗಿತ್ತಂದರೆ ನಿತ್ಯೋತ್ಸವ ಆಗ್ಬೇಕು ಸರ್ ನಮ್ಮ ನಾಡು.
ಅದಕ್ಕೆ ನನ್ನ ಆಸೆ ಏನಪ್ಪ ಅಂದ್ರೆ, ನನ್ನ ವಾಹನ ದಿನ ನಿತ್ಯೋತ್ಸವ ರೀತಿಯಲ್ಲಿ ನಿತ್ಯೋತ್ಸವ ಕನ್ನಡ ಸಾರಿಗೆ ರಥ ಆಗಬೇಕು ಅಂತ ನಾನು ಕನಸು ಕಂಡಿನಿ ಸರ್. ನನ್ನ 18 ವರ್ಷ ಇನ್ನೂ ಸೇವೆ ಇದೆ ಸರ್ ನನಗೆ.
ಹೌದು.
ಆ ವರ್ಷದಲ್ಲಿ ಕನಸು ನನ್ನ ನನಸಾಗಬೇಕು. ಇದಕ್ಕೆ ನನ್ನ ಸಾರಿಗೆ ಇಲಾಖೆಯವರು ನನಗೆ ಸಹಕಾರ ಕೊಡಬೇಕು ಅನ್ನೋದೇ ನನ್ನ ಜೊತೆಗೆ ನನ್ನ ಸ್ಥಳೀಯ ಅಧಿಕಾರಿಗಳು ಸಹಿತ ನನಗೆ ಸಲಹೆ ಕೊಡಬೇಕು ಅಂತ ನನ್ನ ಒಂದು ಆಸೆ ಸರ್ ಅಷ್ಟೇ. ಅವರಿಂದ ನಾನು ಏನು ಹಣವನ್ನು ಅಪೇಕ್ಷೆ ಪಡಲ್ಲ ಸರ್ ನಾನು.
ಹಾಂ, ಇಲ್ಲ ಸರ್, ನಿಮಗೆ ಈಗ ನಿಮ್ಮ ಡಿಪೋ ಮ್ಯಾನೇಜರ್ ಕೂಡ ಆಗಲಿ, ನಿಮ್ಮ ಮೇಲಿನ ಅಧಿಕಾರಿಗಳಿಂದ ಏನು ಸಪೋರ್ಟ್ ಆಗ್ತಾ ಇದೆಯಾ? ಯಾವ ಥರ ಸಹಕಾರ ಸಿಗ್ತಾ ಇದೆಯಾ ಅವರು? ಈ
ಅದೇ ಸರ್, ಗಾಡಿ ಕೊಡುವಂಥ ವ್ಯವಸ್ಥೆ ರೂಪದಲ್ಲಿ ಆಗ್ತಾಯಿದೆ.
ಹ್ಞೂ
ಇದ್ರ ಖರ್ಚುಗಳ ಬಗ್ಗೆ ಪಾಪ ಅವ್ರು ಕೇಳಿ ಕೊಡ್ತಾರೆ ಸರ್. ಬಟ್ ನಾವು ಇದುವರೆಗೆ ಆ ಒಂದು ಭಾವನೆಯನ್ನು ಅವರಲ್ಲಿ ಇಟ್ಟಿಲ್ಲ.
ಹ್ಞೂ
ಅವರು ಇನ್ನೂ ಹೆಚ್ಚಿನ ಒಂದು ಪುಸ್ತಕಗಳ ರೂಪದಲ್ಲಿ ಏನಾದ್ರು ಕೊಡೋದಿದ್ದರೆ ಕೊಟ್ಟರೆ ಅವ್ರಿಗೆ ನಾನು ಅವ್ರಿಗೆ ಸ್ವಾಗತ ಕೊಡ್ತೀನಿ ಸರ್ ನಾನು.
ಎಷ್ಟು ಇಲ್ಲಿವರೆಗೂ ಎಷ್ಟು ಖರ್ಚು ಬರುತ್ತೆ ಸರ್? ಪುಸ್ತಕಗಳಾಗಲಿ, ನೀವು ಪುಸ್ತಕ ಎಲ್ಲ ನೀವು ಕೊಡ್ತೀರ, ಪ್ರೈಸ್ ಕೊಡ್ತೀರಿ, ಮತ್ತೆಲ್ಲ ಅಲಂಕಾರ ಎಷ್ಟು ಖರ್ಚು ಬರುತ್ತೆ ಸರ್ ನಿಮಗೆ ಸರ್?
ಹೌದು ಸರ್. ಸರ್, ಇದುವರೆಗೂ ನಾನು ಒಂದು 20 ವರ್ಷದಲ್ಲಿ ನಿಜವಾಗಿ ಹೇಳ್ತೀನಿ, ನಂಗೆ ಗೊತ್ತಿಲ್ಲ ಸರ್, ನಾನು ಒಂದು ಸಾರಿಗೆ ಇಲಾಖೆಯಲ್ಲಿ ನಾನು ಕೊಟ್ಟೆ, ಸಾರಿಗೆ ಇಲಾಖೆ ನನಗೇನು ಕೊಟ್ಟೆಗಿಂತ ಮೊದಲು ಸಾರಿಗೆ ಇಲಾಖೆ ನಾನು ತುಂಬ ಕೊಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ
ಯಾಕೆ ಪ್ರತಿ ವರ್ಷ 22ರಿಂದ 23 ಸಾವಿರ ಪುಸ್ತಕ ಮತ್ತು ಈ ಒಂದು ಬಾವುಟಗಳ ಖರ್ಚು ಇವೆಲ್ಲ ಮಾಡ್ಕೊಂತ ಬರ್ತೀನಿ ಸರ್.
ಹ್ಞೂ
ಬಟ್ ನಾನು ಖರ್ಚನ್ನು ನಾನು ಕೊಡಲಿ ಅಂತ ಕೇಳಲ್ಲ ಸರ್.
ಹ್ಞೂ
ಈ ಅವಕಾಶ ಮಾಡೋಕ್ಕೆ ಅನುಮತಿ, ಯಾವುದೇ ರೀತಿ ನಮಗೆ ತೊಂದರೆ ಕೊಡಬಾರ್ದು ಕನ್ನಡ ಪ್ರೇಮಿಗಳಿಗೆ ಅಂತ ನನಗೆ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ನನ್ನ ಜೀವನ ಹೋಗ್ತಾ ಇರೋದು ಈ ಸಾರಿಗೆ ಇಲಾಖೆಯಲ್ಲಿ. ಅದು ನನಗೆ ಅನ್ನ ಕೊಡುವ ಒಂದು ಸಂಸ್ಥೆ. ಆ ಸಂಸ್ಥೆ ನಾನು ಸ್ವಚ್ಛವಾಗಿ ಇಟ್ಕೊಂಡು ಒಂದು ಕನ್ನಡವನ್ನು ಅಭಿಮಾನ ಮೂಡಿಸ್ಬೇಕು ಅನ್ನೋ ದೃಷ್ಟಿ ನಾನು ಮಾಡ್ತೀನಿ ಸರ್. ಒಂದು ಈ ಬಾರಿ ಗ್ರಾಮಾಂತರದ ಸೇವೆ ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಅಂದರೆ ತಿಳುವಳ್ಳಿ, ಬೆಟ್ಟದ ಕೊಳ್ಳಿ,
ಹ್ಞೂ ಹ್ಞೂ
ಒಂದು ಹಿರೇಚೋಟಿ, ಚಿಕ್ಕಚೋಟಿ ಇಂಥ ಗ್ರಾಮಾಂತರ ಹಳ್ಳಿಗಳಲ್ಲಿ ಹೋಗ್ತಾ ಇರೋ ದೃಶ್ಯ ನೋಡಿ ಇವತ್ತು
ಹ್ಞೂ 1ನೇ ತಾರೀಕಿಂದ ಇಲ್ಲಿವರೆಗೂ ಎಷ್ಟು ಇದು ಪುಸ್ತಕ ಎಲ್ಲ ಕೊಟ್ಟಿದ್ದೀರಿ ಎಲ್ಲರಿಗೆ ಈಗ?
ಸರ್. 1ನೇ ತಾರೀಕಿಂದ ಇವತ್ತಿನ ತನಕ ನಾನು ಸುಮಾರು 225 ಪ್ರಶ್ನೆ ಕೇಳಿದ್ದೀನಿ.
ಹ್ಞೂ
ಅದರಲ್ಲಿ 20 ಪ್ರಶ್ನೆಗಳು, 20 ಪುಸ್ತಕಗಳು ಮಾತ್ರ ಹೋಗಿದ್ದಾವೆ ಸರ್. ನಾನು ಕೇಳುವಂಥ ಪ್ರಶ್ನೆಗಳು ನಮ್ಮ ನಾಡು ನುಡಿ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಧ್ವನಿನ ತುಂಬ ಹೋಗ್ಬಿಟ್ಟಿದೆ ಸರ್. ಯಾಕೆಂದರೆ ಜನಗಳ ಅಪೇಕ್ಷೆ ಮೇರೆಗೆ ಇನ್ನೂ ಒಂದು ಕಾಡಿ, ಇನ್ನೊಂದು ಹಾಡಿ, ಅದಕ್ಕೆ ನಾನಿಲ್ಲ ಒಂದು ತಿಂಗಳು ಇದೆ ನನಗೆ, ದಯವಿಟ್ಟು ಅವಕಾಶ ಕೊಡಿ ಅಂದರೆ ಕೇಳಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲ ಸರ್, ನೀವು ಚೆನ್ನಾಗಿ ಮಾಡ್ತೀರಿ ಮಾಡಿ, ಇನ್ನೂ ಒಂದು ನಾಲ್ಕು ನಾಲ್ಕು ಪ್ರಶ್ನೆ ಕೇಳಿ ನಮಗೆ ಎಕ್ಸಾಮಿಗೆ ಅನುಕೂಲ ಆಗ್ತವೆ ಅಂತ ಎಷ್ಟೋ ಡಿಪ್ಲೊಮಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅವರ ಅನಿಸಿಕೆಗಳನ್ನು ಕೇಳಿ ತುಂಬ ಖುಷಿ ಆಯ್ತು ಸರ್ ನನಗೆ.
ಹ್ಞೂ ಹ್ಞೂ ಇಲ್ಲ ಸರ್, ಇಷ್ಟೆಲ್ಲ ಟೆನ್ಷನ್ ಇದೆ, ಇಷ್ಟೆಲ್ಲ ನೀವೆಲ್ಲ ಮ್ಯಾನೇಜ್ ಹೆಂಗೆ ಮಾಡ್ತಾ ಇದ್ದೀರಿ ಸರ್? ಗ್ರೇಟ್ ಸರ್ ತಾವು ಮಾಡ್ತಾ ಇರೋದೆಲ್ಲ.
ಸರಿ, ಹೌದು ಸರ್.
ಹ್ಞೂ
ನಾನು ಶಿಕಾರಿಪುರದಿಂದ ಶಿವಕೊಪ್ಪ ತನಕ ಸ್ಟಾಪ್ ಇರಲ್ಲ.
ಹ್ಞೂ
ಅಲ್ಲಿ ಮತ್ತೆ ಟಿಕೆಟನ್ನು ವಿತರಣೆ ಮಾಡಿ ಆಮೇಲೆ ಒಂದು ಮೈಕ್ ತೊಗೊಂಡು ಅವರಿಗೆ ಒಂದು 2-3 ಪ್ರಶ್ನೆ ಕೇಳಿ ಆಮೇಲೆ ಒಂದು ಗೀತೆಯನ್ನು ಹಾಡ್ತೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಆ ರೀತಿ ಸೊ ಅವರಿಂದ ತುಂಬ ಸಪೋರ್ಟ್ ಸಿಗ್ತಾರೆ ಎಷ್ಟು.
ಸರ್. ಹಾಂ ಸರ್, ಅಲ್ಲ ಒಳ್ಳೆ ಸೇವೆ ಸಲ್ಲಿಸ್ತೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್. ತಾವು ಮುಂದುವರಿಸಿ ಮಾಡಿ ಸರ್. ಯಾಕಂದರೆ ಅದು ನಮ್ಮದು ರಾಷ್ಟ್ರ ಭಾಷೆ ಅದೆಲ್ಲ, ಇದಕ್ಕೆ ನಾವು ಉಳಿಸ್ಬೇಕು, ಬೆಳೆಸಬೇಕು, ನಮ್ಮ ಕರ್ತವ್ಯ ಎಲ್ಲ ಅದು. ತುಂಬ thanks sir ಎಲ್ಲ ಮಾಡಿದ್ರಿ ನೀವೆಲ್ಲ.
ಓಕೆ ಸರ್, ನಿಮಗೆ ಮೊದಲು ಸೆಕೆಂಡ್ ನಮ್ಮಂಥ ಒಂದು ಎಳೆಮರೆ ಕಾಯಿಗಳನ್ನು ಇವತ್ತು ಇಷ್ಟು ಮಟ್ಟಕ್ಕೆ ನೀವು ಮಾಡ್ತೀರ ನಿಜ ಸರ್. ಮಾಧ್ಯಮದಲ್ಲಿ ನಾನು ಎಷ್ಟು ಇವತ್ತು ಈ ಮಟ್ಟಕ್ಕೆ ಬಂದ್ವಿ ಅಂತ ಕಾರಣ ಮಾಧ್ಯಮಗಳ ಕಾರಣ sir.
Okay sir, thank you sir, thank you sir.